ಗೊತ್ತಾಯ್ತು, ನೋಡಿದೆ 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 ನಾನು ಬರ್ತೀನಿ ಸ್ಪಾಟಿಗೆ.
ನೀವ ನಮಗ ಒಂದ್ ಹತ್ತು ನಿಮಿಷ ಎಲ್ಲ ನೀವ ಕೊಡ್ಬೇಕು. ಇಲ್ಲಿ ಕೊಟ್ಟ ತಗೊಂಡ್ ಹೋಗ್ರಿ.
ಮುಂದೆ ತಗೊಂಡ್ರ ಸರ್.
ನೋಡಪ್ಪ, ನಾನ್ ನಾನು ಇಲ್ಲಿ ಮಟ್ಟ ಬಂದಿನ ಅಂದ್ರೆ ನಂದೇನ್ ಕಾನೂನು ಕ್ರಮ ಐತೆ ನಾನು ಮಾಡ್ತೀನಿ.
ನೀವು ಕೊಡ್ರಿ ಸರ್. ಅಲ್ಲ ಮಾಡ್ರಿ ಸರ್, ಅವ್ರಿಗೆ ಹಿಂಗ
ನಾನು ಯಾವ್ದು ಬಿಡುದಿಲ್ಲ,
ಸರ, ನಾವೇನ್ ಅಪರಾಧ
ಒಂದ್ ಕೇಸ್
ಆಯ್ತಾ?
ಮಾಡೇವ್ರಿ?
ಕೇಸ್ ಹಾಕ್ಬಿಟ್ರ ಅವ್ರು ಹಿಂಗ ಎಳ್ಕೊಂತ ಹೋಗಾರ ಸರ್ ಅವ್ರ.
ದುಡ್ಕೊಂಡ್ ತಗೊಬಂದು ಅಷ್ಟು ಇದು ಮಾಡಿದ ಅದರ ಎಲ್ಲ ಜೀವನ ಮಾಡಾಕತ್ತಾರ.
ಸರ್, ಅಂಗಡಿ ಎಲ್ಲ ಇದು
ಹಿಂಗ್
ಅಲ್ಲಮ್ಮ, ನಾ ಈಗ
ಮಾಡ್ಯಾರ ಸರ್.
ಮಾಡಿದ್ರ ಹೆಂಗ್ರಿ?
ಈಗ ಈಗ ನೋಡಮ್ಮ, ಈಗ
ಅಲ್ಲಿ ಏನ್
ಏನು ಉಳ್ದಿಲ್ಲ, ಮನಿನೂ ಉಳ್ದಿಲ್ಲ, ಅಂಗಡಿನೂ ಉಳ್ದಿಲ್ಲ.
ಅಲ್ಲ, ನಾ ಬರ್ತೀನಿ ಈಗ ಅಲ್ಲಿ. ನೀವು ಕೇಸ್ ಕೊಡ್ರಿ, ನೀವು ಕೇಸ್ ಕೊಟ್ರೆ ನಾ ಇಮಿಡಿಯೇಟ್ಲಿ ಅರೆಸ್ಟ್ ಮಾಡಿ ಪೊಲೀಸ್ ಮಾಡ್ತೇನೆ ನಾನು.
ಮನಿ ಮಟ್ಟ ಮನಿ ಒಳಗಿನ ಮಟ್ಟ ಅಷ್ಟು ಗ್ಲಾಸ್
ಅರ್ಥ ಆಯ್ತು ನನಗೆ.
ಹಾ,
ಈಗ ನೋಡಮ್ಮ, ಈಗ ಮತ್ತೆ ಬರ್ಲಾರ್ದಂಗ ನೋಡೋದ್ ಜವಾಬ್ದಾರಿ ನಂದು. ಅವ್ರು ಮತ್ತೆ ಇಲ್ಲಿ ಹೆಜ್ಜೆ ಇಡಿಸ್ಕೊಡೋದಿಲ್ಲ ನಾನು, ಹೌದಾ? ನೀವು ಕಂಪ್ಲೇಂಟ್ ಕೊಡ್ರಿ, ಅರೆಸ್ಟ್ ಮಾಡಿ
ಇಲ್ಲ, ಅದನ್ನ ಒಂದ್ ಪನಿಷ್ಮೆಂಟ್ ಮಾಡೇ
ಸಣ್ಣ
ಕೊಡಿಸ್ತೀನಿ.
ಕಳ್ಸ್ಬೇಕು ಸರ್ ಅವ್ರಿಗೆ.
ಸಣ್ಣ ಮಕ್ಳು ಇಟ್ಕೊಂಡ್ ಜೀವನ
ಹಿಂಗ
ಸರ್, ಮುಂದೆ ಏನ್ ಒಂದು
ಮಾಡಾಕತ್ತಾರಿ ಸರ.
ಹಿಂಗ ಮಾತಾಡ್ತಾರ ಅವ್ರು
ಕೊಡ್ಬೇಕು ಸರ್ ನೀವು ಅದಕ್ಕೆ.
ಅಮ್ಮ, ನಾನು ಹೇಳಕತ್ತೀನಿ, ಅರ್ಥ ಗೊತ್ತಾಯ್ತು, ನಿಮ್ ನೋವು ಅರ್ಥ ಆಗೈತೆ ನನಗೆ, ಇಲ್ಲ ಅಂತ ಹೇಳುದಿಲ್ಲ ನಾನು.
ಸರ್. ನಾವ ಅವ ಒಬ್ಬನ ಇದ್ದ ಸರ್.
ಏನ್ ಹೆಂಗ್ ಕೊಡಕ್ಕಾಗತ್ತೆ?
ಸರ್, ಅವ ಒಬ್ಬನ ಇದ್ದ.
ದುಡಿದ ನೂರು ರೂಪಾಯಿ ಪಾಪ ಒಬ್ರಿಗೆ ಹಾಸ್ಪಿಟಲ್ ತಗೊಂಡ್ ಎಲ್ಲ ಬೇಡ, ಅವೆಲ್ಲ ಇದು
ನಾವ್ ಇದ್ದಿದ್ರ ಮತ್ತ ಎರಡ್ ತೆಗ್ದ ಬಂದ್ಬಿಡ್ತೀವಿ ಸರ್. ನೀವ್ ಏನಂತ
ಏನು ಮಾಡಿದ್ರು
ಬೇಡ್ರಿ.
ಇಲ್ಲ ಸರ್, ಒಬ್ಬೊಬ್ರು ಇದ್ದಾಗ ಮಾಡಿದ್ರೆ.
ಕುತ್ಕೊಂಡಾರಿ ಬಂದು ಅಷ್ಟು ಗ್ಲಾಸ್ ಹೊಡೋದ್ರಿ.
ಹಾ.
ಕುತ್ಕೊಂಡಾರ ಸುಮ್ ಕುತ್ಕೊಂಡಾರ ಬಂದು ಅಷ್ಟು ಗ್ಲಾಸ್ ಹೊಡೋದ್ರು. ಟ್ರೇ ತಗೊಂಡು ಎಲ್ಲಾರು ಹೊಡೋದು, ಅವ್ರ ತಲೆ ಹೊಡೋದು.
ಇವ್ರ ಅಂಗಡಿ ಪುಡಿ ಪುಡಿ ಮಾಡ್ರ ಸರ್.
ಆ?
ಅಯ್ಯೋ, ಏನೇನು ಉಳ್ದಿಲ್ರಿ.
ಅಂಗಡಿ ಪುಡಿ ಪುಡಿನ ಮಾಡ್ಯಾರ. ಏನ್ ಉಳಿದ ಅಂಗಡಿ ಒಳಗ?
ಅಲ್ಲ, ಈಗ ನಾ ಬರ್ತೀನಮ್ಮ,
ಹಾ, ರಿಪೋರ್ಟರ್ ಅದಾರ, ವಕೀಲರು ಅದಾರ, ಎಲ್ಲಾರ ಮೇಲೆ ಹಿಂಗೆ ಮಾಡ್ಯಾರ ಸರ್. ನಾವ್ ಇರ್ಬೇಕಿತ್ತು ಸರ್.
ಸರ್, ಒಂದ್ ಹತ್ತು ನಿಮಿಷ ನಮ್ ಕಾಯಿ ಕೊಟ್ಟು ಬಿಡ್ರಿ ಅವ್ರಿಗೆ.
ಹಂಗೆಲ್ಲ ಮಾಡ ಮಾಡಕ್ ಬರುದಿಲ್ಲಪ್ಪ. ನೀವೇನ್ ಕಂಪ್ಲೇಂಟ್ ಕೊಡ್ರಿ, ಅರೆಸ್ಟ್
ಅಲ್ಲಿ ಹಂಗ ನಮ್ ಜೀವನಕ್ಕೆ ಜೀವಕ್ಕೆ ಬೆಲೆನೇ ಇಲ್ಲ ಅಂದ್ರೆ ಹಂಗಾರ ಇವ್ರ
ಅಲ್ಲ ಸರ್, ಮಕ್ಕಳಿಂದ ಹೇಳಿ ಸರ್.
ನೋಡಮ್ಮ,
ಏನ್ ಮಾಡಿದ್ರೆ ನೋಡ್ಕೊಂಡ್ ಸುಮ್ನೆ ಇರ್ಬೇಕ್ರಿ.
ನೋಡಮ್ಮ, ನೀವು ಕಂಪ್ಲೇಂಟ್ ಕೊಡ್ರಿ, ಅರೆಸ್ಟ್ ಮಾಡ್ತೀನಿ ಅಂತ ಹೇಳಕತ್ತೀನಲ್ಲ ನಾನು.
ಅಲ್ಲ ಸರ್, ಕೇಸ್ ಮಾಡ್ರಿ, ಕೋಟಿ ಗಟ್ಟಿ ಆಡ್ತಾರ, ಮುಗಿದ್ ಸರ್, ಮತ್ತೆ ಬೇಲ್ ತೊಗೊಂಡು ಹೊಡ್ತಾರೆ ಸರ್.
ಕೋರ್ಟಿಗೆಲ್ಲ ಬೇಲ್ ಆಗೋದಿಲ್ಲ.
ಮತ್ ಹೊಳ್ ಬಂದ್ ಮತ್ತು ಅದ್ನ ಮಾಡ್ತಾರ್ರಿ.
ಹಲೋ, ಈಗ ನೋಡಪ್ಪ, ನಾನು ಹೇಳಕತ್ತೀನಿ ಕೇಳು.
ಮಾಡ್ಲಿ ಅವ್ರು ಕೋಟಿ ತಗೊಂಡಾರ ಅವ್ರು.
ಈಗ ಹಾಸ್ಪಿಟಲ್ಗೆ ಎಲ್ಲರಿಗೂ ಕಳಿಸ್ಬೇಕು ಫಸ್ಟ್.
ಏನಿಲ್ಲ
ನೀವು ಕೇಸ್ ಕೊಡ್ರಿ, ರಿಜಿಸ್ಟರ್ ಮಾಡ್ತೀನಿ. ನಮ್ಮ ಪೊಲೀಸರ ಮೇಲೆ ಅವ್ರು ಇದು ಮಾಡ್ಯಾರ, ಅದ್ರದ್ದು ಕೇಸ್ ಸಪ್ರೇಟ್ ಮಾಡ್ತೀನಿ, ಅದು ಸಪ್ರೇಟ್ ಮಾಡ್ತೀನಿ ನೋಡಿ.
ಪೊಲೀಸ್ ನಿಂತಾರ, ನಾವ್ ಹೆದರಿಕಿನೂ ಇಲ್ರಿ ಅವ್ರಿಗೆ.
ನೋಡಮ್ಮ, ನಾ ಹೇಳಕತ್ತೀನಲ್ಲ, ನೋಡಮ್ಮ, ನಾ ಹೇಳೋದು ಅರ್ಥ ಮಾಡ್ಕೊ.
ಒಟ್ಟ ಹೆದರಿಕಿಲ್ರಿ, ಯಾರ್ದು ಹೆದರಿಕಿಲ್ರಿ.
ಈಗ ನಾನು ಕೇಸ್ ಮಾಡ್ತೇನೆ ಅಂತ ಹೇಳೀನಿ, ಹೌದಾ?
ಇಲ್ಲ ಸರ್, ಮಾಡಿ ಸರ್.
ಕೇಸ್ ಮಾಡ್ತೇನೆ ಅಂದ್ರೆ ಮಾಡಿ ಅರೆಸ್ಟ್ ಮಾಡಿ ಪೊಲೀಸ್ ಮಾಡೋದ್ ಜವಾಬ್ದಾರಿ ನಂದು.
ಸರ್, ಮಾಡ್ರಿ. ನಿಮ್ದು ಏನೈತೆ ಒಳಗ ಅದನ್ನ ಬರೋಬ್ಬರಿ ಮಾಡ್ರಿ ಸರ್ ಅವ್ರಿಗೆ.
ಆತ್ರಿ ಸರ್.
ನಾನು ಹೇಳಕತ್ತೀನಲ್ಲ, ಕೇಸ್ ಕೊಡ್ರಿ ಅಂತ ಹೇಳಕತ್ತೀನಲ್ಲ, ಅವ್ರಿಗೆ ಇಂಜುರಿ ಆಗೈತಿ, ಎರಡು ಇಂಜುರಿ ಆಗೈತಿ.
ಮುಂದೆ ಇನ್ ಯಾವತ್ತು ಹಿಂಗ ಆಗ್ಲಿಲ್ಲ ನಮಗ ನಮಗ ಅದ್ರ ಕೊಡ್ಬೇಕ್ ನೋಡ್ರಿ.
ನಾ ಅದನ್ನ ಅದನ್ನ ಕೊಡ್ತೀನಮ್ಮ, ರಕ್ಷಣೆ ಕೊಡೋದು ನನ್ನ ಜವಾಬ್ದಾರಿ, ಅದನ್ನ ನಾನು ಮಾಡ್ತೀನಿ.
ಅಲ್ಲ ಸರ್, ಅವ್ರ ಏನ್ ಮಾಡ್ತಾರ ಸರ್?
ಅಲ್ಲ, ನಾವ್ ಅಷ್ಟ ಅಲ್ರಿ, ಎಲ್ಲಾರ್ಗು ಇದ
ಅಂಗಡಿ ಬರ್ತಾರ ಸರ್.
ಕೊಟ್ ಆಯ್ತಮ್ಮ, ಆಯ್ತು, ನಾನು ಮಾಡ್ತೀನಿ.
ಪರಿಸ್ಥಿತಿ ರೀ. ನಮಗಷ್ಟ ಅಂತ ಹೇಳಕತ್ತಿಲ್ರಿ.
ಇನ್ನು ಮುಂದೆ ಇಲ್ಲಿ ಯಾರು ಬರ್ಲಾರ್ದಂಗ ನೋಡ್ತೀನಿ ನಾನು.
ಅಲ್ಲ ಸರ್, ಅಂಗಡಿ ಬರ್ತಾರ ಸರ್. ಇಲ್ಲಿ ಬೆಳಿಗ್ಗೆ ಗುಣಿಗೆ ಇರ್ತೈತಿ, ಒಂದ್ ಐದು ಹತ್ತು ರೂಪಾಯಿ ಕೊಟ್ಟು ತೊಗೊಂಡು ಹೋಗ್ಬಾರ್ದು ಸರ್. ಐವತ್ತು ರೂಪಾಯಿ ಬೇಕಾ, ನೂರು ರೂಪಾಯಿ ಬೇಕಂತಾರ ಸರ್.
ಸರಿಯಪ್ಪ, ಸರಿ. ಏ ಯಾರು? ನಾನು ನಾ ಏನ್ ಹೇಳಕತ್ತೀನಿ? ಎಫ್ I R ಮಾಡಿ ಅರೆಸ್ಟ್ ಮಾಡ್ತೀನಿ ಅಂತ ಹೇಳಕತ್ತೀನಿಲ್ಲ ನಾನು. ಆ ಅವ್ರಿಗೆ ಕಂಪ್ಲೇಂಟ್ ಕೊಡ್ರಿ, ನಾ ಹೇಳ್ತೀನಿ. ಕಂಪ್ಲೇಂಟ್ ಕೊಡ್ರಿ.
ಹೊರಗ್ ಬರ್ಬೇಕು ಅವ್ರಿಗೆ.
ನೀ ಕಂಪ್ಲೇಂಟ್ ಕೊಡ್ತೀಯ? ನೀ ನೀವು ಕಂಪ್ಲೇಂಟ್ ಕೊಡ್ತೀರಿ? ನೀ ಕಂಪ್ಲೇಂಟ್ ಯಾರು ಯಾರು ಕೊಡ ಕಂಪ್ಲೇಂಟ್ ಯಾರು ಕೊಡ್ರಿ? ನೀ ಬಾ, ನೀ ಕಂಪ್ಲೇಂಟ್ ಕೊಡ್ಬೇಕು. ನೋಡಪ್ಪ, ಈಗ ನಾ ಬಂದಿದ್ದಿಲ್ಲ, ನಿಮಗಂತ ಬಂದೆ ನಾನು. ನೋಡಾಯ್ತಾ? ಅವ್ರ ನಮ್ಮವ್ರು ಯಾರು ಬಂದಾರ, ಅವ್ರು ನಾ ಬಂದೇನಿ ಈಗ ಅಲ್ಲಿ. ನಾ ವ್ಯವಸ್ಥೆ ಐತಿ, ನಾ ಮಾಡ್ತೀನಿ.
Audio Jungle.